ಈ ದಿವಸ ಸಾಯಿ ಮಂದಿರ ರಸ್ತೆ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ನಾವು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೀವಿ. ಉದ್ದೇಶ ಇಷ್ಟೇ, ಇವತ್ತು ಸಾಯಿ ಮಂದಿರದಿಂದ ಉದ್ನೂರಿಗೆ ಹೋಗುವಂಥ ರಸ್ತೆ ಮ್ಯಾಪ್ನಲ್ಲಿ 50 ಫೀಟ್ ಇದೆ. ಆದರೆ ಕೆಲವರು ಅತಿಕ್ರಮಣ ಮಾಡಿ ಈಗಾಗಲೇ ಆ ರೋಡನ್ನು ಕೇವಲ 15 ಫೀಟು 20 ಫೀಟ್ವರೆಗೆ ಉಳಿಸಿದ್ದಾರೆ. ಲ್ಯಾಂಡ್ ಆರ್ಮಿಯವರು ಆ ಒಂದು ರಸ್ತೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಕಾಮಗಾರಿನ ಶುರು ಮಾಡಿದ್ದಾರೆ, CC road ಮಾಡಲಿಕ್ಕೆ. ಆದರೆ ನಾವು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾಯಿದ್ದೀವಿ ಸುಮಾರು 8-10 ಬಡಾವಣೆಗಳಿಂದ. ಯಾಕಂದರೆ ಸುಮಾರು ಸಾವಿರಾರು ಜನ ದಿನಾಲೂ ಆ ರಸ್ತೆ ಮುಖ್ಯ ರಸ್ತೆಯಾಗಿ ಅಲ್ಲಿಂದ ಓಡಾಡ್ತಾ ಇದ್ದಾರೆ. ಆದರೆ 50 ಫೀಟ್ ಇದ್ದಂಥ ರಸ್ತೆ ಮೇಲೆ ಕೆಲವರು ಖಾಸಗಿ ವ್ಯಕ್ತಿಗಳು ಅತಿಕ್ರಮಣ ಮಾಡಿ ರಸ್ತೆಯ ಮೇಲೆ ಮನೆಗಳನ್ನು ಕಟ್ಕೊಂಡಿದ್ದಾರೆ. ಇವಾಗ ಆ ರಸ್ತೆ ಮೇಲೆ ಎಲೆಕ್ಟ್ರಿಕಲ್ ಪೋಲ್ಗಳಿದೆ. ಈಗ ಲ್ಯಾಂಡ್ ಆರ್ಮಿಯವರು ರಸ್ತೆ ಮಾಡ್ತಾ ಇದ್ದಾರೆ, ಎಲೆಕ್ಟ್ರಿಕಲ್ ಪೋಲು ತೆಗೆದಿಲ್ಲ, ರಸ್ತೆ ಒತ್ತುವರಿನೂ ಕೂಡ ತೆಗಿತಾ ಇಲ್ಲ. ಅವರು ರಸ್ತೆನ ಇದ್ದಂಗೆ 20 ಫೀಟ್ ಮಾಡ್ತಾರೆ. ಅದನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಸಂಬಂಧಪಟ್ಟಂಥ ಮಹಾನಗರ ಪಾಲಿಕೆ ಕಮಿಷನರ್ ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಸ್ಥಳೀಯ ಶಾಸಕರಿಗೆ ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ ಕೂಡ ನಾವು ಈಗಾಗಲೇ ಒಂದು ತಿಂಗಳಿಂದಲೇ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಆದರೆ ಇಲ್ಲಿವರೆಗೆ ಕೂಡ ಯಾವುದೇ ಕ್ರಮ ತೆಗೆದುಕೊಳ್ಳಾರ್ದೇ ಆ ಇದ್ದಂಥ 20 ಫೀಟ್ ರಸ್ತೆನೇ ಮಾಡಿಕೊಡ್ಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇವತ್ತ ಮಹಾನಗರ ಪಾಲಿಕೆ ಸಂಬಂಧಪಟ್ಟಂಥ ಈ ಒಂದು ರಸ್ತೆ ಏನಿದೆ, ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ರಸ್ತೆ. ಆ ರಸ್ತೆ ಮೇಲೆ ಒತ್ತುವರಿ ಮಾಡಿರೋದನ್ನು ನಾವು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಅವರು ಅದನ್ನು ತೆರವುಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. ಬದಲಿಗೆ ಎಷ್ಟು ಜಾಗ ಉಳಿದಿದೆ ಈಗ ರಸ್ತೆ ಮೇಲೆ, ಅಷ್ಟೇ ಜಾಗವನ್ನು CC road ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳು ನಡೆದಿದೆ. ಅದನ್ನು ನಾವು ತೀವ್ರವಾಗಿ ವಿರೋಧಿಸ್ತಾ ಇದ್ದೀವಿ. 50 ಫೀಟ್ ರೋಡ್ ಮಾಡಿಕೊಡ್ಬೇಕು, ನಮಗೆ ತೆರವುಗೊಳಿಸಬೇಕು ರಸ್ತೆ ಅಕ್ರಮ ಮಾಡಿದೆ ಅಂತ ಹೇಳ್ಬಿಟ್ಟು ಹೋರಾಟವನ್ನು ಮಾಡಿಸ್ತಾ ಇದ್ದೀವಿ. ಇವಾಗ ಒಂದು ವೇಳೆ ಅಧಿಕಾರಿಗಳು ಒಂದು ವಾರದಲ್ಲಿ ಕ್ರಮ ತೆಗೆದುಕೊಳ್ಳದೇ ಇದ್ದರೆ ನಾವು ಮುಂದೆ ಒಂದು ಉಗ್ರ ಹೋರಾಟ, ರಸ್ತೆ ತಡೆ ಆಗಲಿ, ಧರಣಿ ಆಗಲಿ, ಮತ್ತು ಇಡೀ ಏರಿಯಾದ ಬಡಾವಣೆ ನಾಗರಿಕರು ರಾಮ ಮಂದಿರ ಮುಖ್ಯ ರಸ್ತೆಯನ್ನು ಬಂದ್ ಮಾಡಿ ಹೋರಾಟವನ್ನು ನಾವು ತೀವ್ರಗೊಳಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
ಬಿ ಭಗವಾನ್ ರೆಡ್ಡಿ, ಸಾಯಿ ಮಂದಿರ ರಸ್ತೆ ಅಭಿವೃದ್ಧಿ ಹೋರಾಟ ಸಮಿತಿಯ ಸಂಚಾಲಕರು.
ಸುಮಾರು ಒಂದು ತಿಂಗಳಿಂದ ಏನದಲ್ಲ ಇದು ಹೋರಾಟ, ರಸ್ತೆ ಹೋರಾಟ ನಡೆದಿದೆ. ರಾತ್ರೋರಾತ್ರಿನೇ ಅಲ್ಲಿ ರೋಡ್ ಮಾಡ್ತೇವೆ ಅಂತ ಹೇಳಿಸಿಂದ ಥಡಿಗಳು ಎಲ್ಲ ರೋಡ್ ಸಾಮಾನುಗಳೆಲ್ಲ ತಂದು ಹಾಕಿದರು. ಹಾಕಿದ ತಕ್ಷಣ ಅದು ಮುಂಚೆ ನಾವು ನೋಡಿದಾಗ 50 ಫೀಟ್ ಇದೆ. ಆದ್ರೆ ಕೇವಲ ಈಗ 20ಕ್ಕೆ 18 ಫೀಟ್, ಒಂದು ಕಡೆ 18, ಒಂದು ಕಡೆ 17, ಒಂದು ಕಡೆ 20, ಈ ರೀತಿ ರೋಡ್ ಮಾಡ್ತಾ ಇದ್ದಾರೆ ಸರ್.
ಯಾವ ಜಾಗದಲ್ಲೂ 50 ಫೀಟ್ ಇಲ್ಲ,
ಎಲ್ಲಿನೂ ಇಲ್ಲ. ಈಗ ನೋಡಿ, ಕೇವಲ ಒಂದು 7-8 ಜನ ಮಾತ್ರ ಅಲ್ಲಿ ಆಕ್ಯುಪೈ ಮಾಡ್ಕೊಂಡಿದ್ದಾರೆ ಜಾಗ. ಬಟ್ ಅಲ್ಲಿ ಮೇನ್ ರಸ್ತೆ ಅದು. ಆದ್ರೆ ಅಲ್ಲಿ ಹೋಗುವಂಥವ್ರು ಯಾರಂದ್ರೆ ಒಂದು 10-12 ಏರಿಯಾ, ಸುತ್ತಮುತ್ತ ಏರಿಯಾದವ್ರು ಹೋಗ್ತಾರೆ. ಅದು ಕುಸ್ನೂರು ಮೇನ್ ರೋಡ್ ಅದ ರೀ ಅದು. ಹಾಂ, ಉದ್ನೂರು. ಇಲ್ಲಿ ನಾನು ಗಮನಿಸಬೇಕಾದ ಅದನ್ನ ಇವತ್ತು ಸರ್ಕಾರ ಆಗಲಿ ಜನಪರವಾಗಿಲ್ಲ. ಜನರಿಗೆ ಬೇಕಲ್ಲಪ್ಪ ಇದು ರೋಡು. ಏನು 7-8 ಜನರಿಗೆ ಬೇಕು ಅಥವಾ ಸುಮಾರು ಒಂದು 7-8 10 ಮನೆಗಳಿಗೆ ಬೇಕು, ಸಾರ್ವಜನಿಕರಿಗೆ ಬೇಕು ಅನ್ನುವಂಥದ್ದು ವಿಚಾರ ಮಾಡ್ಲಿಕ್ಕೆ ಯಾರೂ ತಯಾರಿಲ್ಲ ಇವತ್ತು. ಬರೇ ದುಡ್ಡು, ರಾತ್ರಿ ದುಡ್ಡು ಹೊಡಿತಾರೆ, ಮುಂಜಾನೆ ಏನದಲ್ಲ ಇದು ರಾತ್ರಿ ರಾತ್ರಿನೇ ರೋಡ್ ಮಾಡೋದು, ಏನು ಕಬಳಿಸ್ಕೊಳ್ಳೋದು. ನಾವು ಹೋದಾಗ ಎಷ್ಟು ಹುರುಪದಿಂದ, ಏ ಇಲ್ರಿ ನಾಳೆ ಬರ್ತಾರೆ, ಇನ್ಸ್ಪೆಕ್ಷನ್ ಮಾಡ್ತಾರೆ, ನಿಮ್ಗೆಲ್ಲ ಕರೆಕ್ಟಾಗಿ ಮಾಡ್ತಾರೆ. ಅಲ್ಲಿ ಹೋದಾಗ ಏನೂ ಆಗಿಲ್ಲ. ಇವತ್ತು DC ಹಿಡ್ಕೊಂಡು ಎಲ್ಲರಿಗೂ ಗೊತ್ತು, ವಾರ್ಡ್ ನಂಬರ್ 55 ನೇತಾಜಿ ಕಾಲನಿ ಅಂತ. ಅಲ್ಲಿ ಹೆಣ್ಮಕ್ಳು, ಮಕ್ಕಳು, ವಯಸ್ಸಾದಂಥವ್ರು ಎಲ್ಲರೂ ಕೂಡ ಹೋರಾಟ ಮಾಡಿದೇವ್ರಿ. 4-5 ಸಲ ಆಯ್ತು ಈಗ ಹೋರಾಟ ಮಾಡ್ಲಿಕ್ಕತ್ ನಾವು. ಆದ್ರೆ ಇಲ್ಲಿವರೆಗೆ ಕೇವಲ 2 ನೋಟಿಸು, ಒಂದು ನೋಟಿಸ್ ತಲುಪಿದೆ, ಇನ್ನೊಂದು ನೋಟಿಸ್ ಹಬ್ಬದ ರೀ ನಿತ್ತದ ಅಂತ ಹೇಳಿದ್ರು ನಿನ್ನೆ ಗಮನಕ್ಕೆ. ಎಷ್ಟು ನಿರ್ಲಕ್ಷ್ಯ ಇದಾರೆ ಅನ್ನೋದು ನೋಡ್ರಿ. ನಾವು ಹೋದೆವು, ಅಲ್ಲಿ ಮೀಟಿಂಗ್ ನಡೀತಾ ಇತ್ತು, ಸೀದಾ ಒಳಗಡೆ ಹೋದ್ರು. ಹೋದ ತಕ್ಷಣ ಅದು ಇನ್ಸ್ಪೆಕ್ಷನ್ ಅಲ್ಲಿ ಸಮಕ್ಷಮವಾಗಿ ವಿಚಾರ ಮಾಡಿದಾಗ ಕೇವಲ ಒಂದು ನೋಟಿಸ್ ಕಳ್ಸ್ಯಾರ್ರಿ ಒಂದು ತಿಂಗಳು ಹೋರಾಟದಿಂದ. ನೋಡ್ರಿ, ನಾ ರಿಕ್ವೆಸ್ಟ್ ಮಾಡ್ಕೋತೀನಿ ನಿಮಗೆ, ಪತ್ರಿಕಾಕರ್ತರಿಗೆ, ನೀವು ಜನಪರವಾಗಿ ಇರ್ತೀರಿ, ರಿಕ್ವೆಸ್ಟ್. ಆದ್ರೆ ಈ ತರ ನಿರ್ಲಕ್ಷ್ಯ ಯಾರಿಂದ ಆಗ್ತಾ ಇದೆ, ಇದು ಎದರಿಂದ ಆಗ್ತಾ ಇದೆ, ಅವರಿಗೆ ಕುಮ್ಮಕ್ ಕೊಡತಕ್ಕಂಥವ್ರು ಯಾರು, ಅವ್ರ ಹಿನ್ನೆಲೆ ಯಾರು ಈ ತರ ಇದ್ದಾರೆ ಅನ್ನೋದನ್ನು ಪಬ್ಲಿಕ್ ಏನು ವಿಚಾರ ಮಾಡ್ತಾ ಇಲ್ಲ. ಜನ ಸಾಯ್ಲಿ, ಜನ ಎಕ್ಸ್ಟೆಂಟ್ ಆಗಲಿ. ನೋಡ್ರಿ, ಅಲ್ಲಿ ದಿನ 3-4 ಜನ ಪೊಲೀಸರು ಬರ್ತಾರೆ. ಆ ಪೊಲೀಸರು ಯಾಕೆ ನಿಂದಿರ್ತಾರಂದ್ರೆ ಎಷ್ಟು ಜನ ಸತ್ರು, ಎಷ್ಟು ಜನ ಎಕ್ಸ್ಟೆಂಟ್ ಆದ್ರು, ಅಲ್ಲಿ ರೋಡ್ ಅದ ಇಲ್ಲೋ, ಅಲ್ಲಿ ಏನು ಪರಿಸ್ಥಿತಿ ಅದ, ಅವ್ರು ಅದು ವಿಚಾರ ಮಾಡ್ತಾ ಇಲ್ಲ. ಬಹಳ ನೋವಾಗ್ತದೆ ಇವತ್ತು ವಯಸ್ಸಾದಂಥವ್ರು, ಇವತ್ತು ಗರ್ಭಿಣಿ ಸ್ತ್ರೀಯರು, ಆರಾಮಿಲ್ಲಾರ್ದಂಥವ್ರು ಸಟ್ನೆ ಹೋಗ್ಬೇಕಾದ್ರೆ ವೆಹಿಕಲ್ ತೊಗೊಂಡು ಅಲ್ಲಿ ಹೋಗ್ಲಿಕ್ಕಾಗಲ್ಲ. ಅದು ಮೇನ್ ರೋಡ್ ಇದೆ, ಮತ್ತು ಸಾಯಿ ಮಂದಿರ. ಮತ್ತು ರೀ ಇನ್ನೊಂದು ನಿಮ್ಗೆ ನಾವು ಗಮನಿಸ್ತೀನಿ, ಅಲ್ಲಿ ಅರಬಿ ಅಂಗಡಿ, ಏನೋ ಬಂಗಾರ ಅಂಗಡಿ ಹಿಡ್ಕೊಂಡು ಎಲ್ಲ ಅಂಗಡಿಗಳು ರೆಡಿ ಅದಾವ್ರಿ, ಮಾರ್ಟ್ ಆಗಿದಾವ ನೋಡ್ರಿ. ಗ್ರೋಸರಿ ಅಂಗಡಿ ಇದು ಇಲ್ಲ ಅನ್ನಂಗಿಲ್ಲ ನೋಡ್ರಿ. ಅದು ಕೇವಲ 20 ಫೀಟ್ ರೋಡ್ನಲ್ಲಿ ಇದು ಗಮನಿಸ್ಬೇಕು. ಮತ್ತ ನಿಮ್ಮಲ್ಲಿ ನಾ ಗಮನ, ಮತ್ತು ಸಾಯಿ ಮಂದಿರ ಏರಿಯಾಕ್ಕೆ ಬರ್ತಾ ಇದ್ದಾರೆ ಎಷ್ಟೋ ಜನ ನೋಡ್ಲಿಕ್ಕೆ, ಆ ಕಡೆ ಸಾಯಿ ಮಂದಿರಿಗೆ ಬರ್ತಾ ಇದ್ದಾರೆ. ಮತ್ತು 2 ಅಲ್ಲಿ ಕಲ್ಯಾಣ ಮಂಟಪ ಇದಾವ, ಅಲ್ಲಿ ಬರ್ತಾ ಎಷ್ಟೋ ಮ್ಯಾರೇಜ್ಗಳಾಗ್ತಾವ, ಟ್ಯಾಕ್ಟ್ರ್ ಹೋಗ್ತಾವ, ಎಷ್ಟು ಜನ ಎಲ್ಲ ಬರ್ತಾ ಇದ್ದಾರೆ. ಆದ್ರೆ ಹಾಸ್ಪಿಟ್ಲ್ ಇದಾವೆ ಇಂಪಾರ್ಟೆನ್ಸು. ಇಷ್ಟೆಲ್ಲ ಗಮನಕ್ಕಿದ್ರು ಕೂಡ ಎಂಥ ನಿರ್ಲಕ್ಷ್ಯ ಅಂತಂದ್ರೆ ಅಯ್ಯಯ್ಯೋ ಹೇಳ್ಬಾರ್ದು. ಇವತ್ತು ಅಲ್ಟಿಮೇಟ ನಾವು ತಿಳ್ಕೊಂಡದ್ದು ಏನದ, ಹೋರಾಟ ಒಂದೇ ದಾರಿ. ಪ್ರತಿ ಏರಿಯಾದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಇಲ್ದ ಹೋರಾಟ, ಈ ಹೋರಾಟ ಇರಲಿ ಅಂದ್ರೆ ಸಾಧ್ಯ ಇಲ್ಲ. ಇವತ್ತು ನಾನು DC ಅವ್ರಿಗೂ I request, ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಪ್ಲೀಸ್ ಗಮನಿಸ್ರಿ, ಇಲ್ಲಾಂದ್ರೆ ಜನ ಒಂದು ದಿವಸ ಹೊತ್ತಿ ಉರಿತದ.
ಗುಲ್ಬರ್ಗ ಇರ್ತದೋ ಇರ್ತದೋ ಇಲ್ಲ ಅನ್ನೋದು ಗೊತ್ತಿಲ್ಲ, ಆ ರೀತಿ ಮಟ್ಟಕ್ಕೆ ಬಂದದ ಅನ್ನುವಂಥದ್ದು. ಈ ಕರೆ ಕೊಡ್ತಾ ಇದ್ದೀನಿ ನಾ, ಹೆಣ್ಮಕ್ಳ ವತಿಯಿಂದ ಕರೆ ಕೊಡ್ತೇನೆ, ಇಡೀ ಏರಿಯಾ ವತಿಯಿಂದ ಕೊಡ್ತಾ, ಹತ್ತಾರು ಏರಿಯಾಗಳಿಂದ ಇವತ್ತು ನಾನು ಕರೆ ಕೊಡ್ತಾ ಇದ್ದೀನಿ.
ತಮ್ಮ ಹೆಸರು?
ಲಲಿತಾ ರೆಡ್ಡಿ ಮೇಡಮ್ ಅಂತ ಹೇಳಿ ನಾನು ಅಲ್ಲಿ ಇದು ಫುಲ್ ಇದು ಏರಿಯಾದ ಪ್ರತಿನಿಧಿಯಾಗಿ ಮಾತಾಡ್ತಾ ಇದ್ದೀನಿ.